ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ಗೆಳೆಯರೇ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ನಿಮಗೆ ಬಹಳ ಒಂದು ಉಪಯುಕ್ತವಾದಂಥ, ಎಲ್ಲರೂ ತಿಳ್ಕೊಳ್ಬೇಕಾಗಿರ್ತಕ್ಕಂಥ ಒಂದು ವಿಚಾರ ಇದು. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಅತ್ಯಂತ ಪ್ರಮುಖವಾದಂಥ ವಿಚಾರ ಬಂದು ಈ ಪಂಚಮಹಾಯೋಗಗಳು. ಯಾವ ರೀತಿ ಒಂದು ಪಂಚಮಹಾಯೋಗಗಳು ಅನ್ನೋದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಬರ್ತದೆ, ಅದು ಜಾತಕದಲ್ಲಿ ಯಾವ ರೀತಿ ನಾವು ನೋಡ್ಬೋದು, ಯಾವ ರೀತಿ ಕಂಡ್ಕೊಳ್ಬೋದು ಆ ಒಂದು ಪಂಚಮಹಾಯೋಗಗಳ ಅನ್ನೋದ್ರ ಬಗ್ಗೆ ಒಂದು ಸಂಪೂರ್ಣವಾದ ಮಾಹಿತಿ ಕೊಡ್ತೀನಿ. ಮೊದಲನೇದಾಗಿ ಆ ಪಂಚಮಹಾಯೋಗಗಳು ಅಂದ್ರೆ ಯಾವುದು ಮತ್ತು ಯಾವ ಗ್ರಹಗಳಿಂದ ಬರ್ತಕ್ಕಂಥದ್ದು ಅಂತ ತಿಳಿಸ್ಕೊಡ್ತೀನಿ. ನೋಡಿ, ಆ ಪಂಚಮಹಾಯೋಗ ಯೋಗಗಳು ಯಾವ್ದು ಅಂದ್ರೆ ಫಸ್ಟ್ ಆಫ್ ಆಲ್ ಮೊದಲನೇದು ಭದ್ರಯೋಗ. ಪಂಚಮಹಾಯೋಗಗಳಲ್ಲಿ ಮೊದಲನೇದು ಬಂದು ಭದ್ರಯೋಗ, ಎರಡನೇದು ಬಂದು ಮಾಲವ್ಯ ಯೋಗ, ಮೂರನೇದು ಬಂದು ಹಂಸಯೋಗ, ನಾಲ್ಕನೇ ಬಂದು ರುಚಕ ಮಹಾಪುರುಷ ಯೋಗ, ಐದನೇದು ಬಂದು ಶಶಯೋಗ. ಇದನ್ನು ರುಚಕ ಯೋಗ ಅಂತಲೂ ಕರಿಬೋದು, ರುಚಕ ಮಹಾಪುರುಷ ಯೋಗ ಅಂತಲೂ ಅದು ಕರಿಬೋದು. ಈ ರೀತಿಯಾಗಿ ಒಟ್ಟಾರಾಗಿ ಭದ್ರಯೋಗ, ಮಾಲವ್ಯ ಯೋಗ, ಹಂಸಯೋಗ, ರುಚಕ ಯೋಗ, ಶಶಯೋಗ ಅಂತ ಐದು ಮಹಾಯೋಗ ಪಂಚಯೋಗಗಳು ಕರಿತೀವಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಇದನ್ನ. ಸೊ ಈಗ ಮೊದಲನೇದಾಗಿ ನಾವು ಭದ್ರ ಭದ್ರಯೋಗ ವಿಚಾರಕ್ಕೆ ಬರೋದಾದ್ರೆ, ಈ ಭದ್ರಯೋಗ ಬರ್ತಕ್ಕಂಥದ್ದು ಬುಧಗ್ರಹದಿಂದ. ಈ ಭದ್ರಯೋಗ ಅನ್ನೋದು ಉಂಟಾಗ್ತಕ್ಕಂಥದ್ದು ಬುಧಗ್ರಹದಿಂದ. ಅದು ಯಾವ ರೀತಿ ಅಂದ್ರೆ ನೋಡಿ, ಜಾತಕದಲ್ಲಿ ಬುಧಗ್ರಹ ಕನ್ಯಾ ರಾಶಿಯಲ್ಲಿ ಆಗ್ಲಿ ಅಥವಾ ಮಿಥುನ ರಾಶಿಯಲ್ಲಾಗ್ಲಿ, ಅಂದ್ರೆ ತನ್ನ ಸ್ವಂತ ಮನೆಗಳಲ್ಲಿ, ಬುಧನ ತನ್ನ ಸ್ವಂತ ಮನೆಗಳಲ್ಲಿ, ಅದರಲ್ಲೇನಾದ್ರೂ ಆ ಬುಧಗ್ರಹ ಕನ್ಯಾ ರಾಶಿಯಲ್ಲಿದ್ದು, ಕನ್ಯಾ ರಾಶಿಯಲ್ಲಿ ಬುಧನಿಗೆ ಸ್ವಕ್ಷೇತ್ರ, ಉಚ್ಚಸ್ಥಾನ, ಮೂಲ ತ್ರಿಕೋಣ ಈ ಮೂರನ್ನು ಸಹ ಕನ್ಯಾ ರಾಶಿಯಲ್ಲಿ ಆಗ್ತಕ್ಕಂಥದ್ದು. ಕನ್ಯಾ ರಾಶಿಯಲ್ಲಿ ಬುಧ ಇದ್ರೆ ಅದು ಸ್ವಕ್ಷೇತ್ರ ಆಗ್ತದೆ, ಮೂಲ ತ್ರಿಕೋಣ ಆಗ್ತದೆ, ಆಮೇಲೆ ಕಂಪ್ಲೀಟ್ ಉಚ್ಚನ ಆಗ್ತಾನೆ ಬುಧಗ್ರಹ. ಇಲ್ಲಿ ಉಚ್ಚ ಸ್ಥಾನ ಆಗ್ತಕ್ಕಂಥ ಜಾಗ ಇದು. ಸೊ ಹಂಗಾಗಿ ಈ ರೀತಿ ಯಾರಾದ್ರು ಜಾತಕದಲ್ಲಿ ಬುಧಗ್ರಹ ಕನ್ಯಾ ರಾಶಿಯಲ್ಲೇ ಇದ್ದು ಅಥವಾ ಮಿಥುನ ರಾಶಿಯಲ್ಲಿ ಇದ್ರೆ ಅದನ್ನ ಭದ್ರಯೋಗ ಅಂತ ಕರಿತೀವಿ. ತನ್ನ ಸ್ವಂತ ಮನೆಗಳಲ್ಲೇ ಇರ್ತಕ್ಕಂಥದ್ದು ಅತ್ಯಂತ ಹೆಚ್ಚು ಶ್ರೇಷ್ಠ ಫಲ ಕೊಡುತ್ತೆ. ಅದರಲ್ಲೂ ಆ ಮನೆಗಳೇನಾದ್ರೂ ಕೇಂದ್ರ ಸ್ಥಾನಗಳಾಗಿದ್ರೆ, ಕೇಂದ್ರ ಸ್ಥಾನಗಳು ಅಂದ್ರೆ ಒಂದು ನಾಲ್ಕು ಏಳು ಹತ್ತು ಅಥವಾ ಮೂಲ ತ್ರಿಕೋಣ ಸ್ಥಾನಗಳಾಗಿದ್ರೆ ಒಂದು ಐದು ಒಂಬತ್ತು ಈ ರೀತಿ ಆಗಿದ್ರೆ ಆಗ ಹೆಚ್ಚು ಫಲ ಕೊಡುತ್ತೆ. ನೋಡಿ, ಅದರಲ್ಲೂ ಭದ್ರಯೋಗದಲ್ಲಿ ಬುಧ ಏನಾದ್ರೂ ಕನ್ಯಾ ರಾಶಿಯಲ್ಲಿದ್ದು ಆ ಕನ್ಯಾ ರಾಶಿಯಲ್ಲಿದ್ದಾಗ ಅದು ಕೇಂದ್ರ ಸ್ಥಾನಗಳಾಗಿದ್ರೆ ಆ ಎಷ್ಟು ಫಲ ಕೊಡುತ್ತೆ ಅಂದ್ರೆ ನಿಮ್ಗೆ ಶೇಕಡ ತೊಂಬತ್ತೈದು ಭಾಗದಷ್ಟು ಉತ್ತಮ ಫಲಗಳನ್ನ ನೀವು ಈ ಭದ್ರಯೋಗ ಬುಧಗ್ರಹದಿಂದ ಪಡ್ಕೋಬಹುದು. ಅದೇ ಭದ್ರಯೋಗ ಬುಧಗ್ರಹದಿಂದ ನೀವು ಮಿಥುನ ರಾಶಿಯಲ್ಲಿ ಬಂದಾಗ, ಅಥವಾ ಒಂದ್ ವೇಳೆ ಮಿಥುನ ರಾಶಿಯಲ್ಲಿತ್ತು ಬುಧಗ್ರಹ ಅಂದ್ರೆ ಆ ಭದ್ರಯೋಗದ ಫಲಗಳನ್ನ ಕೇವಲ ಎಂ ಎಪ್ಪತ್ತು ಭಾಗ ನೀವು ಪಡ್ಕೋಬಹುದು. ಯಾಕೆಂದ್ರೆ ಇಲ್ಲಿರ್ತಕ್ಕಂಥ ಬುಧನಿಗಿಂತ ಇಲ್ಲಿರ್ತಕ್ಕಂಥ ಬುಧ ಸ್ವಲ್ಪ ಪವರ್ ಕಮ್ಮಿ ಇರುತ್ತೆ. ಕನ್ಯಾ ರಾಶಿಯಲ್ಲಿ ಬುಧನಿಗೆ ಅತ್ಯಂತ ರಾಜ ಕೊಡ್ತಕ್ಕಂಥದ್ದು, ತುಂಬಾ ಪ್ರಭಾವಶಾಲಿ ಉಂಟು ಮಾಡ್ತಕ್ಕಂಥ ಬುದ್ಧಿಶಕ್ತಿ, ಸೂಕ್ಷ್ಮವಾದ ಬುದ್ಧಿಶಕ್ತಿ, ಅತ್ಯಂತ ಹೆಚ್ಚು ಪ್ರಭಾವಯುತವಾದಂಥ ಒಂದು ಮಾತುಗಾರಿಕೆ, ವಾಕ್ಚಾತುರ್ಯ, ಬರವಣಿಗೆ, ವಿದ್ಯಾ, ಯೋಗ ಎಲ್ಲ ಬುಧ ಗ್ರಹದಿಂದ ಈ ಒಂದು ಕನ್ಯಾ ರಾಶಿಯಲ್ಲಿ ಇರ್ತಕ್ಕಂಥ ಬುಧನಿಂದ ಪಡ್ಕೋಬಹುದು. ಅದಕ್ಕೆ ಕಂಪೇರ್ ಮಾಡಿದ್ರೆ ಬ ಮಿಥುನ ರಾಶಿಯಲ್ಲಿ ಸ್ವಲ್ಪ ಪ್ರಮಾಣ ಕಡಿಮೆ ಆಗ್ತದೆ. ನೋಡಿ, ಇಲ್ಲಿ ಎಪ್ಪತ್ತು ಪರ್ಸೆಂಟ್ ಕೊಡ್ತಾರೆ, ಇಲ್ಲಿ ಶೇಕಡ ತೊಂಬತ್ತೈದು ಭಾಗದಷ್ಟು ಉತ್ತಮ ಫಲಗಳನ್ನ ಇಲ್ಲಿ ತಗೋ ತಗೋಬಹುದು. ಎರಡು ಎರಡು ಒಂದು ಒಳ್ಳೆ ರೀತಿಯಾಗಿರ್ತಕ್ಕಂಥ ಯೋಗನೇ ಭದ್ರ ಯೋಗ, ಎರಡು ಮನೇಲಿ ಇರ್ತಕ್ಕಂಥದ್ದು. ಆದರೆ ಕನ್ಯಾ ರಾಶಿಯ ಬುಧ ಅತ್ಯಂತ ಹೆಚ್ಚು ಫಲ ಕೊಡ್ತಾನೆ. ಇದು ಬುಧನಿಗೆ ಉಂಟಾಗ್ತಕ್ಕಂಥ ಭದ್ರಯೋಗ ಈ ಎರಡು ಮನೆಗಳಲ್ಲಿ ಮಾತ್ರ. ನಂತರ ಮಾಲವ್ಯ ಯೋಗ. ನೋಡಿ, ಮಾಲವ್ಯ ಯೋಗ ಅನ್ನೋದು ಉಂಟಾಗ್ತಕ್ಕಂಥದ್ದು ಶುಕ್ರ ಗ್ರಹದಿಂದ. ಯಾರ ಜಾತಕದಲ್ಲಿ ಶುಕ್ರ ಗ್ರಹ ಸ್ವಕ್ಷೇತ್ರಗಳಲ್ಲೋ ಅಥವಾ ಉಚ್ಚ ಸ್ಥಾನದಲ್ಲೋ ಇದ್ದಾಗ, ಸ್ವಕ್ಷೇತ್ರಗಳು ಅಂದ್ರೆ ವೃಷಭ ಮತ್ತೆ ತುಲಾ, ತುಲಾ ರಾಶಿಯಲ್ಲಿ ಶುಕ್ರ ಇದ್ರೆ ಅಥವಾ ಸ್ವ ವೃಷಭ ರಾಶಿಯಲ್ಲಿ ಶುಕ್ರ ಇದ್ರೆ ಅಥವಾ ಶುಕ್ರ ಉಚ್ಚನಾಗಿದ್ರೆ ಅದನ್ನ ಮಾಲವ್ಯ ಯೋಗ ಅಂತ ಕರಿತೀವಿ. ಅದರಲ್ಲೂ ಏನಾದ್ರೂ ಕೇಂದ್ರ ಸ್ಥಾನಗಳು, ಮೂಲ ತ್ರಿಕೋಣ ಸ್ಥಾನಗಳಾಗಿದ್ರೆ ಆ ಮನೆಗಳು ಅತ್ಯಂತ ಹೆಚ್ಚು ಪವರ್ಫುಲ್ ಆಗ್ತದೆ. ನೋಡಿ, ಶುಕ್ರ ಮೀನರಾಶಿಯಲ್ಲಿ ಉಚ್ಚನಾದ್ರೆ ಅದು ಮಾಲವ್ಯ ಯೋಗ ಉಂಟಾಗ್ತದೆ. ಶುಕ್ರನಿಗೆ ಉಚ್ಚತ್ವದ ಫಲ ಬರ್ತದೆ, ಶೇಕಡ ತೊಂಬತ್ತೈದು ಭಾಗದಷ್ಟು ಫಲ ಕೊಡ್ತಾನೆ. ಅದೇ ಶುಕ್ರ ತುಲಾರಾಶಿಯಲ್ಲಿ ಬಂದಾಗ ಶೇಕಡ ಎಂಬತ್ತರಿಂದ ಎಂಬತ್ತೈದು ಭಾಗದಷ್ಟು ಉತ್ತಮ ಫಲಗಳನ್ನ ಕೊಡ್ತಾನೆ. ಯಾಕಂದ್ರೆ ತುಲಾರಾಶಿಯಲ್ಲಿ ಶುಕ್ರ ಸ್ವಕ್ಷೇತ್ರನೂ ಹೌದು, ಮೂಲ ತ್ರಿಕೋಣ ಸ್ಥಾನನೂ ಆಗ್ತದೆ ಶುಕ್ರನಿಗೆ. ಎರಡು ಪವರ್ ಇರುತ್ತೆ ಇಲ್ಲಿ, ಮೂಲ ತ್ರಿಕೋಣ ಮತ್ತು ಸ್ವಕ್ಷೇತ್ರ ಎರಡು ಪವರ್ ಇರುತ್ತೆ. ಅಲ್ಲಿ ಉಚ್ಚ ಆಗಿರತಕ್ಕಂಥ ಶುಕ್ರನಿಗೆ ಸಂಪೂರ್ಣವಾದ ಫಲ ಇರುತ್ತೆ. ಇಲ್ಲಿ ಸ್ವಕ್ಷೇತ್ರ ವೃಷಭ ರಾಶಿಯಲ್ಲಿ ಕೇವಲ ಸ್ವಕ್ಷೇತ್ರ ಮಾತ್ರ ಇರುತ್ತೆ, ಮೂಲ ತ್ರಿಕೋಣ ಉಚ್ಚ ಸ್ಥಾನ ಇರೋದಿಲ್ಲ. ಹಂಗಾಗಿ ವೃಷಭ ರಾಶಿಯಲ್ಲಿ ಶೇಕಡ ಎಪ್ಪತ್ತು ಭಾಗ ಮಾತ್ರ ಫಲ ಸಿಗುತ್ತೆ. ಹಂಗಾಗಿ ಯಾರ ಜಾತಕದಲ್ಲಿ ಶುಕ್ರ ಮೀನರಾಶಿಯಲ್ಲಾದ್ರೂ ಇರಬೇಕು ಅಥವಾ ವೃಷಭ ಅಥವಾ ತುಲಾದಲ್ಲಿದ್ರೆ ಖಂಡಿತವಾಗ್ಲೂ ಉತ್ತಮವಾದಂಥ ದೈಹಿಕ ಆರೋಗ್ಯ, ಸೌಂದರ್ಯ ಪ್ರಜ್ಞೆ, ಆಮೇಲೆ ಪ್ರೀತಿ, ಪ್ರೇಮ, ಮದುವೆ, ಸ್ತ್ರೀ ಸುಖ, ದಾಂಪತ್ಯ ಸುಖ ಎಲ್ಲನೂ ಸಹ ಅವರ ಜಾತಕದಲ್ಲಿ ಬರ್ತಕ್ಕಂಥ ಯೋಗ ಉಂಟಾಗ್ತದೆ. ಉತ್ತಮವಾದಂಥ ಒಂದು ವಿದ್ಯಾಭ್ಯಾಸ, ಧನಯೋಗ, ವಿಶೇಷವಾಗಿ ಧನಯೋಗ ಉಂಟಾಗ್ತದೆ. ನಂತರ ಮೂರನೇ ಯೋಗ ಬಂದು ಹಂಸಯೋಗ. ಹಂಸಯೋಗ ಅನ್ನೋದು ಬರ್ತಕ್ಕಂಥದ್ದು ಗುರು ಗ್ರಹದಿಂದ. ಯಾರ ಜಾತಕದಲ್ಲಿ ಗುರು ಉಚ್ಚನಾಗಿದ್ದರೆ, ಕರ್ಕಾಟಕ ರಾಶಿಯಲ್ಲಿ ಉಚ್ಚನಾಗಿದ್ದರೆ ಅಥವಾ ತನ್ನ ಸ್ವಕ್ಷೇತ್ರಗಳಾಗಿರ್ತಕ್ಕಂಥ ಧನುರ್ರಾಶಿ ಅಥವಾ ಮೀನರಾಶಿಯಲ್ಲಿ ಗುರು ಗ್ರಹ ಇರ್ತಕ್ಕಂಥದ್ದು, ಈ ರೀತಿಯಾಗಿ ಬಂದಾಗ ಅದನ್ನ ಹಂಸಯೋಗ ಅಂತ ಕರಿತೀವಿ. ಅದರಲ್ಲೂ ವಿಶೇಷವಾಗಿ ಹಂಸಯೋಗ ಪೂರ್ತಿ ಫಲ ಕೊಡಬೇಕು ಅಂದ್ರೆ ಗುರು ಉಚ್ಚನಾಗಿದ್ದರೆ ಶೇಕಡ ತೊಂಬತ್ತೈದು ಭಾಗದಷ್ಟು ಉತ್ತಮ ಫಲಗಳನ್ನ ಸಂಪೂರ್ಣವಾಗಿ ನೀವು ಅನುಭವಿಸಕ್ಕೆ ಒಂದು ಯೋಗ ಇರುತ್ತೆ. ಅದೇ ಗುರು ಧನುರಾಶಿಯಲ್ಲಿ ಬಂದಾಗ ಇಲ್ಲಿ ಧನುರಾಶಿಯಲ್ಲಿ ಗುರು ಅಲ್ಲ, ಕಟಕ ರಾಶಿಯಲ್ಲಿ ಗುರು ಉಚ್ಚನಾಗ್ತಾನೆ, ಸಂಪೂರ್ಣ ಫಲ ಕೊಡ್ತಾನೆ. ಅದೇ ಧನುರಾಶಿಯಲ್ಲಿ ಗುರು ಸ್ವಕ್ಷೇತ್ರ ಆಗ್ತದೆ, ನಂತರ ಮೂಲ ತ್ರಿಕೋಣ ಆಗ್ತದೆ. ಹಂಗಾಗಿ ಧನುರಾಶಿಯಲ್ಲಿ ಗುರು ಬಂದಾಗ ಶೇಕಡ ಎಂಬತ್ತರಿಂದ ಎಂಬತ್ತೈದು ಭಾಗದಷ್ಟು ಉತ್ತಮ ಫಲಗಳನ್ನ ಕೊಡ್ತಾನೆ. ಅದೇ ಗುರು ಮೀನರಾಶಿಯಲ್ಲಿ ಬಂದಾಗ ಸ್ವಲ್ಪ ಪ್ರಮಾಣ ಕಡಿಮೆ ಆಗ್ತದೆ, ಶೇಕಡ ಎಪ್ಪತ್ತು ಭಾಗದಷ್ಟು ಫಲ ಪಡ್ಕೋಬಹುದು ನೀವು.
ಈ ರೀತಿಯಾಗಿ ಗುರುವಿಂದ ಆ ಹಂಸಯೋಗನ ನೀವು ಈ ಮೂರು ರಾಶಿಗಳಲ್ಲಿದ್ದಾಗ ಪಡ್ಕೋಬಹುದು. ಮೀನ ಅಥವಾ ಧನುಸ್ಸು ಅಥವಾ ಕರ್ಕಾಟಕದಲ್ಲಿ ಗುರು ಇದ್ದಾಗ ಹಂಸಯೋಗದ ಫಲಗಳನ್ನ ಪಡ್ಕೋಬಹುದು. ನಂತರ ಬರಕ ಬರ್ತಕ್ಕಂಥದ್ದು ರುಚಕ ಮಹಾಪುರುಷ ಯೋಗ. ನೋಡಿ, ರುಚಕ ಮಹಾಪುರುಷ ಯೋಗ ಅಂತಕ್ಕಂಥದ್ದು ಕುಜಗ್ರಹದಿಂದ ಬರ್ತಕ್ಕಂಥದ್ದು. ಯಾರ ಜಾತಕದಲ್ಲಿ ಕುಜಗ್ರಹ ಮೇಷದಲ್ಲೋ ಅಥವಾ ವೃಶ್ಚಿಕದಲ್ಲೋ ಅಥವಾ ಮಕರದಲ್ಲೋ ಉಚ್ಚನಾಗಿದ್ದಾರೆ, ಕುಜಗ್ರಹ ಸಾಮಾನ್ಯವಾಗಿ ಮಕರ ರಾಶಿಯಲ್ಲಿ ಉಚ್ಚನಾಗ್ತಾನೆ. ಹಾಗೇನಾದ್ರೂ ಇದ್ದು ಅದು ಕೇಂದ್ರ ಸ್ಥಾನಗಳಾಗಿದ್ರೆ, ಅದು ಯಾವುದೇ ಸ್ಥಾನ ಆಗಿರಲಿ, ಒಟ್ಟಲ್ಲಿ ಮಕರ ರಾಶಿಯಲ್ಲಿ ಉಚ್ಚ ಆಗಿದ್ರೆ ಆ ಕುಜಗ್ರಹ, ಅದಕ್ಕೆ ನಾವು ರುಚಕ ಮಹಾಪುರುಷ ಯೋಗ ಅಂತೀವಿ. ವಿಶೇಷವಾದ ಒಂದು ದೈಹಿಕ ಶಕ್ತಿ, ವಾಕ್ಚಾತುರ್ಯ, ಆ ದಿಟ್ಟತನ, ಗಟ್ಟಿಯಾದ ಒಂದು ಬಲಶಾಲಿಯಾದ ದೇಹ, ಎಲ್ಲ ರೀತಿ ಒಂದು ಕುಜನಿಂದ ಪಡ್ ಬರೋ ಉತ್ತಮವಾದ ರಕ್ತ ಸಂಚಾರ, ಭೂಮಿ ಯೋಗ, ಸ್ವಂತ ಮನೆ ಯೋಗ, ಧನಯೋಗ, ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದ ಉಪಯೋಗಗಳು ಎಲ್ಲ ಸಹ ಕುಜನಿಂದ ಪಡ್ಕೋಬೋದು ನೀವು ಕುಜಗ್ರಹ ಉಚ್ಚನಾಗಿದ್ದರೆ. ಅದೇ ಕುಜಗ್ರಹ ಅಲ್ಲಿ ಆಗ ಶೇಕಡ ಎಂಬತ್ತೊಂಬತ್ತೈದು ಭಾಗದಷ್ಟು ಆ ರುಚಕ ಮಹಾಪುರುಷ ಯೋಗದ ಫಲಗಳನ್ನೇ ಪಡ್ಕೋಬೋದು. ಅದೇ ಕುಜಗ್ರಹ ನೀವು ಮೇಷರಾಶಿಯಲ್ಲಿ ಬಂದಾಗ ಸ್ವಕ್ಷೇತ್ರ ಆಗ್ತದೆ, ನಂತರ ಮೂಲ ತ್ರಿಕೋಣ ಆಗ್ತದೆ. ಶೇಕಡ ಎಂಬತ್ತೈದು ಭಾಗದಷ್ಟು ಫಲಗಳನ್ನ ಆ ಒಂದು ಮೇಷರಾಶಿ ರುಚಕ ಮಹಾಪುರುಷ ಯೋಗದಿಂದ ಪಡ್ಕೋಬಹುದು. ನಂತರ ರುಚಕ ರಾಶಿಯಲ್ಲಿ ಕುಜ ಇದ್ರೆ ವೃಶ್ಚಿಕ ರಾಶಿ ಸ್ವಕ್ಷೇತ್ರ ಆಗ್ತದೆ. ಮೇಷರಾಶಿನೂ ಸ್ವಕ್ಷೇತ್ರ, ಸ್ವಂತ ಮನೆನೇ ಕುಜನಿಗೆ, ವೃಶ್ಚಿಕ ರಾಶಿನೂ ಸ್ವಂತ ಮನೆ ಆಗಿರೋದ್ರಿಂದ ಈ ಎರಡು ಮನೆಗಳಲ್ಲೂ ಕುಜ ಕೂತ್ಕೊಂಡಿದ್ರೆ ಅದು ರುಚಕ ಮಹಾಪುರುಷ ಯೋಗ ಅಂತ ಕರಿತೀವಿ. ಅದರಲ್ಲೂ ಮೇಷರಾಶಿಗೆ ಎಂಬತ್ತೈದು ಭಾಗ ಫಲ ಕೊಡ್ತಾನೆ, ವೃಶ್ಚಿಕ ರಾಶಿಗೆ ಸ್ವಲ್ಪ ಪ್ರಮಾಣ ಕಡಿಮೆ ಆಗ್ತದೆ. ಶೇಕಡ ಎಪ್ಪತ್ತರಿಂದ ಎಪ್ಪತ್ತೈದು ಭಾಗದಷ್ಟು ನೀವು ಫಲಗಳನ್ನ ಪಡ್ಕೋಬಹುದು. ಇದು ಕುಜನಿಂದ ಉಂಟಾಗ್ತಕ್ಕಂಥ ರುಚಕ ಮಹಾಪುರುಷ ಯೋಗ. ನಂತರ ಕೊನೆಯದಾಗಿ ಶಶಯೋಗ. ಈ ಶಶಯೋಗ ಅಂತಕ್ಕಂಥದ್ದು ಶನಿ ಪರಮಾತ್ಮ ಶನೇಶ್ವರ ಗ್ರಹದಿಂದ ಉಂಟಾಗ್ತಕ್ಕಂಥ ಯೋಗ. ಯಾರ ಜಾತಕದಲ್ಲಿ ಶನಿ ಗ್ರಹ ಉಚ್ಚನಾಗಿರ್ತಾನೋ, ಯಾರ ಜಾತಕದಲ್ಲಿ ಶನಿ ಗ್ರಹ ತನ್ನ ಸ್ವಂತ ಮನೆಗಳಾದಂಥ ಮಕರ ಮತ್ತು ಕುಂಭದಲ್ಲಿರ್ತಾನೋ ಆ ಒಂದು ಯೋಗಕ್ಕೆ ಶಶಯೋಗ ಅಂತ ಕರಿತೀವಿ. ಈ ಶಶಯೋಗದ ಸಂಪೂರ್ಣಗಳ ಫಲ ನೀವು ಪಡ್ಕೋಬೇಕು ಅಂದ್ರೆ ತುಲಾರಾಶಿಯಲ್ಲಿ ಇರ್ತಕ್ಕಂಥ ಶನಿಯಿಂದ ಅತ್ಯುತ್ತಮವಾದಂಥ ಫಲ ಪಡ್ಕೋಬಹುದು. ಯಾಕೆಂದ್ರೆ ಶನಿ ತುಲಾರಾಶಿಯಲ್ಲಿ ಉಚ್ಚನಾಗುತ್ತಾನೆ. ಶನಿಯಲ್ಲಿ ಉಚ್ಚನಾಗೋದ ಉಚ್ಚನಾದಾಗ ಶೇಕಡ ತೊಂಬತ್ತೈದು ಭಾಗದಷ್ಟು ಉತ್ತಮ ಫಲಗಳ ಧನಯೋಗ, ಭೂಮಿಯೋಗ, ಶ್ರೀಮಂತ ಯೋಗ, ಕರ್ಮಯೋಗ, ವಾಹನ ಯೋಗ, ಉದ್ಯೋಗ ಯೋಗ ಎಲ್ಲ ಕೊಟ್ಟು ಕಾಪಾಡ್ತಾನೆ. ಅದೇ ಶನಿ ಮಕರ ರಾಶಿಯಲ್ಲಿದ್ರೆ ನಾನಾ ತರವಾದಂಥ ಉದ್ಯೋಗ, ಜ್ಞಾನ, ದೀರ್ಘ ಆಯುಷ್ಯು, ಆಮೇಲೆ ಭೂಮಿ ಯೋಗ, ಕೃಷಿ ಯೋಗ ಎಲ್ಲ ಕೊಡ್ತಾನೆ. ಸೇಮ್ ರಿಸಲ್ಟು ಕುಂಭರಾಶಿಯಲ್ಲಿದ್ದಾಗೂ ಕೊಡ್ತಾನೆ. ಕುಂಭರಾಶಿಯಲ್ಲಿದ್ದಾಗ ಸ್ವಲ್ಪ ಬಿಸ್ನೆಸ್ ಮೈಂಡ್ ಹೆಚ್ಚಾಗಿ ಕೊಡ್ತಾನೆ. ಬಿಸ್ನೆಸ್ ಮೈಂಡು, ಕಾರ್ಪೊರೇಟಿವ್, ಕಮರ್ಷಿಯಲ್ ಆಗಿ ಯೋಚನೆ ಮಾಡ್ತಕ್ಕಂಥ, ಅಲ್ಲಿಂದ ದುಡ್ಡು ಮಾಡ್ತಕ್ಕಂಥ ಒಂದು ವಿಚಾರ ಜಾಸ್ತಿ ಕೊಡ್ತಾನೆ. ಅದೇ ಶನಿ ಮಕರಲ್ಲಿದ್ದಾಗ, ಮಕರ ರಾಶಿಯಲ್ಲಿದ್ದಾಗ ಶಾಸ್ತ್ರ, ಸಂಪ್ರದಾಯಗಳು, ಜ್ಯೋತಿಷ ಜ್ಞಾನ, ಆಧ್ಯಾತ್ಮಿಕ ಜ್ಞಾನ ಹೆಚ್ಚಾಗಿ ಕೊಡ್ತಾನೆ. ಅದೇ ಶನಿ ಕುಂಭಕ್ಕೆ ಹೋದಾಗ ವೆಸ್ಟರ್ನ್ ಕಲ್ಚರ್, ಕಮರ್ಷಿಯಲ್ ಆಗಿ ಯೋಚನೆ ಮಾಡ್ತಕ್ಕಂಥದ್ದು, ಸ್ವಲ್ಪ ಪ್ರಾಪಂಚಿಕ ಒಂದು ಸುಖಭೋಗಗಳಿಗೆ ಹೆಚ್ಚು ಫಲ ಕೊಡ್ತಕ್ಕ ಕೊಡ್ತಕ್ಕಂಥದ್ದು, ಸ್ವಲ್ಪ ಹೆಚ್ಚಾಗಿ ಜೀವನದಲ್ಲಿ ಅಪ್ಡೇಟ್ ಆಗ್ತಕ್ಕಂಥದ್ದು, ಮತ್ತೆ ಆ ಉದ್ಯೋಗದಲ್ಲಿ ಬಿಸ್ನೆಸ್ ಮೈಂಡ್ ಸದಾ ಬಿಸ್ನೆಸ್ ಅಲ್ಲಿ ಮೈಂಡಲ್ಲಿ ಯೋಚನೆ ಮಾಡ್ತಕ್ಕಂಥದ್ದು, ಲಾಭ ಮಾಡ್ತಕ್ಕಂಥ ಒಂದು ಬುದ್ಧಿಶಕ್ತಿ, ಶ್ರೀಮಂತಿಕೆ ಎಲ್ಲ ಕುಂಭದಲ್ಲಿರ್ತಕ್ಕಂಥ ಶನಿಯಿಂದ ಬರ್ತಕ್ಕಂಥದ್ದು. ಹಾಗಾಗಿ ಯಾರ ಜಾತಕದಲ್ಲಿ ಶನಿ ತನ್ನ ಸ್ವಂತ ಮನೆಗಳಾದ ಮಕರ ಕುಂಭದಲ್ಲಿರೋದು ಅಥವಾ ತುಲಾರಾಶಿಯಲ್ಲಿ ಉಚ್ಚನಾಗಿದ್ದರೆ ಈ ಒಂದು ಶಶಿಯೋಗ ಉಂಟಾಗ್ತದೆ. ಈ ರೀತಿಯಾಗಿ ಉಂಟಾದಾಗ ಆ ದಶಾಭುಕ್ತಿಗಳಲ್ಲಿ ಶುಕ್ರನ ಒಂದು ಮಾಲವ್ಯೋಗ ಬೇಕಂದ್ರೆ ಶುಕ್ರ ದಶೆ ಬರಬೇಕು, ಕುಜನ ರುಚಕ ಪುರುಷ ಯೋಗ ಬೇಕು, ಮಹಾಪುರುಷ ಯೋಗ ಬೇಕು ಅಂದ್ರೆ ಕುಜ ದಶೆ ಬರಬೇಕು. ಈ ರೀತಿಯಾಗಿ ಒಂದು ಆ ಗ್ರಹಗಳ ದಶೆ ಬಂದಾಗ, ಆ ಗ್ರಹಗಳು ಆ ಆ ಸ್ಥಾನಗಳಿದ್ದಾಗ ನೀವು ಸಂಪೂರ್ಣವಾದ ಫಲ ಪಡ್ಕೊಂಡು ಆ ದಶೆಗಳಲ್ಲೇ ನಿಮ್ಮ ಜೀವನನ ಉನ್ನತ ಮಟ್ಟಕ್ಕೆ ತಗೊಂಡು ಹೋಗ್ತಕ್ಕಂಥ ಯೋಗ ಉಂಟಾಗ್ತದೆ. ಇದು ಒಂದು ಪಂಚ ಮಹಾಯೋಗಗಳ ಬಗ್ಗೆ ಸಣ್ಣದಾದಂಥ ವಿಡಿಯೋ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯನ. ನಮಸ್ತೆ, ಒಳ್ಳೆಯದಾಗಲಿ.